Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಎಡಗೈಯಲ್ಲಿ ಕೊಟ್ಟ ದಾನ ಬಲಗೈಗೆ ತಿಳಿಯಬಾರದು ಎಂದು ಹಿರಿಯರು ಹೇಳುತ್ತಿದ್ದರು. ಆದರೆ ಇಂದು 500 ರೂಪಾಯಿ ಕೊಟ್ಟ ವ್ಯಕ್ತಿ 500 ಮಂದಿಗೆ ಹೇಳಿಕೊಳ್ಳುತ್ತಾ ಸಾಗುತ್ತಿದ್ದಾನೆ. ಇದು ದಾನ ಕೊಟ್ಟ ವ್ಯಕ್ತಿಯ ಘನತೆಯನ್ನ ಕುಂದಿಸುತ್ತದೆ ಎಂದು ನಿವೃತ್ತ ಶಿಕ್ಷಕ ಡಿಎಸ್ ಚಳಗೇರಿ ಹೇಳಿದರು.
ನಾಲ್ಕು ಜನ ಮೆಚ್ಚುವಂತ ಒಳ್ಳೆಯ ಕೈಂಕರ್ಯಗಳನ್ನು ಮಾಡ್ತಾ ಜನಮಾನಸದಲ್ಲಿ ತಮ್ಮ ವ್ಯಕ್ತಿತ್ವ ರೂಪಿಸ್ಕೊಳ್ತ ಮಾಡ್ತಕ್ಕಂಥವರ ಸನ್ಮಾನ ಮಾಡೋದು ಒಂದು ಒಳ್ಳೆಯ ಕೆಲಸ. ಸಾಮಾನ್ಯವಾಗಿ ಕೆಲವೊಂದು ಈಗ ನಮ್ಮಲ್ಲಿ ಏನಾಗ್ಬಿಟ್ಟದಂದ್ರೆ ಬರೀ ಗಳಿಸೋದು, ಗಳಿಸೋದೇ ಗಳಿಸೋದೇ, ಅದು ಎಷ್ಟು ಗಳಿಸೋದು ತೃಪ್ತಿನೇ ಇಲ್ಲ. ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ನೀವು ಮೊನ್ನೆ ಮೊನ್ನೆ ತಾನೇ ನೋಡಿದ್ರಿ, ನಮ್ಮ ಡಿ.ಸಿ. ಮಹಾಂತೇಶ್ ಬೀಳಿಗೆಯವರು ಎಂಥ ಅತ್ಯದ್ಭುತ ಅಧಿಕಾರಿಗಳು, ಎಂಥ ಅಪ್ರತಿಮ ಪ್ರತಿಭಾವಂತರು, ಆಕಸ್ಮಿಕವಾಗಿ ಹೋಗ್ಬಿಟ್ರು. ಹಾಗೇನೆ ನೀವು ಮೊನ್ನೆ ನೋಡ್ಬೋದು, ಈ ದಾವಣಗೆರೆಯ ಶಿವಶಂಕರಪ್ಪನವರು ಸುಮಾರು 95 ವರ್ಷಗಳ ಕಾಲ ಬದುಕುವುದರ ಮೂಲಕ ಹಲವಾರು ಒಳ್ಳೆಯ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸಿ ಎಲ್ಲ ಸಮಾಜದವರಿಗೂ ಕೂಡ ಅತ್ಯುತ್ತಮತಕ್ಕಂಥ ಸೇವೆಯನ್ನು ಸಲ್ಲಿಸಿ ಅವರು ಇವತ್ತಿನ ಮೊನ್ನೆ ಲಿಂಗೈಕ್ಯರಾದರು. ಅವರು ಈ ಜೀವನದೊಳಗೆ ಸದಾ ಇರ್ತಾರೆ. ಅಂತಹ ಕೆಲಸವನ್ನು ಮಾಡಿದವರಿಗೆ ನಾವು ನೆನೆಸಿಕೊಳ್ಳೋದು, ಅವರ ಹಾದಿಯಲ್ಲಿ ಹೋಗೋದು ನಮ್ಮ ಧರ್ಮ ಕೂಡ ಹೌದು. ಇಲ್ಲಿ ದಾನದ ಬಗ್ಗೆ ಬರ್ತದೆ. ಕೆಲವೊಂದು ಒಳ್ಳೆಯ ದಾನ ಮಾಡ್ತಿರ್ತಾರೆ. ಉದಾಹರಣೆಗಾಗಿ ನಮ್ಮ ಕಲಬುರಗಿಯವರು ಮುಕ್ತಿಧಾಮಕ್ಕೆ ವಾರವನ್ನು ಕೊಟ್ಟದ್ದು ನಿಮಗೆ ಗೊತ್ತಿರಬೇಕು. ಈಗ ನಾನು ಎಲ್ಲರ 500 ಕಾಣಿಕೆ ಕೊಟ್ಟಿದ್ನಿ ಅಂದ್ರೆ 50 ಮಂದಿಗೆ ಹೇಳ್ತೀನಿ ನಾನು, 500 ಕೊಟ್ಟೆ, 500 ಕೊಟ್ಟೆ, 500 ಕೊಟ್ಟೆ ಅಂತ. ನಾವು ಎಡಗೈಯಲ್ಲಿ ಕೊಟ್ಟದ್ದು ಬಲಗೈ ಗೊತ್ತಿರಬಾರ್ದು. ಒಂದು ಊರಲ್ಲಿ.
ಪಟ್ಟಣದ ಕಿಲ್ಲಾದಲ್ಲಿರುವ ಗುಗ್ಗಳ ಬಸವೇಶ್ವರ ಹಾಗೂ ವೀರಭದ್ರೇಶ್ವರ ದೇವಸ್ಥಾನ ಸಮಿತಿಯಿಂದ ಮಂಗಳವಾರ ಸಂಜೆ ಕಾರ್ತಿಕೋತ್ಸವದ ನಿಮಿತ್ತ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಮಾಜದಲ್ಲಿ ಧರ್ಮ ಕಾರ್ಯಗಳಿಗೆ ದಾನ ಮಾಡುವ ಸಂಸ್ಕಾರ ನಮ್ಮ ಯುವ ಪೀಳಿಗೆಗೆ ಕಲಿಸುವ ಅವಶ್ಯಕತೆ ಇದೆ ಎಂದು ಹೇಳಿದರು. ಸಾನ್ನಿಧ್ಯ ವಹಿಸಿದ್ದ ಪ್ರವಚನಕಾರ ವೇದಮೂರ್ತಿ ಐಬಿ ಹಿರೇಮಠ್ ಮಾತನಾಡಿ, ಕಾಲ ಸರ್ವಶ್ರೇಷ್ಠವಾದದ್ದು. ಭಾರತೀಯ ಸಂಸ್ಕೃತಿಯಲ್ಲಿ ಕಾರ್ತಿಕ ಮಾಸ ಆಚರಣೆಯಲ್ಲಿ ದೀಪ ಹಚ್ಚುವುದು, ದಾನವನ್ನ ಮಾಡುವುದು, ಪರಿಸರವನ್ನ ಪೂಜಿಸುವುದು ಎಂದಾಗಿದೆ. ನಾಲ್ಕು ಜನಕ್ಕೆ ಒಳ್ಳೆಯದಾಗುವ ಕೆಲಸವನ್ನ ಮಾಡಿದರೆ ಸಮಾಜ ಗುರುತಿಸುತ್ತದೆ ಎಂದರು.
ಜಂಗಮ ಸಮಾಜದ ಹಿರಿಯರಾದ ಶಿವಾನಂದ್ ಹಿರೇಮಠ್, ನಿವೃತ್ತ ಶಿಕ್ಷಕ ಎಸ್ಬಿ ಕನ್ನೂರ್, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲ್ಬುರ್ಗಿ, ಗುಗ್ಗಳ ಬಸವೇಶ್ವರ ಹಾಗೂ ವೀರಭದ್ರೇಶ್ವರ ದೇವಸ್ಥಾನ ಸಮಿತಿ ಮುಖಂಡ ಅಪ್ಪಣ್ಣ ಸಿದ್ದಾಪುರ್, ವೀರಶೈವ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷ ವೀರಣ್ಣ ತಡಸದ್, ಸರಾಫ್ ವರ್ತಕ ವಿರೂಪಾಕ್ಷಿ ಪತ್ತಾರ್ ಇದ್ದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಡಿಬಿ ವಡವಡಗಿ, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಉಪಾಧ್ಯಕ್ಷ ಗುರುಲಿಂಗಪ್ಪ ಗೌಡ ಪಾಟೀಲ್, ವೀರಶೈವ ಕೋಆಪರೇಟಿವ್ ಬ್ಯಾಂಕ್ ಉಪಾಧ್ಯಕ್ಷ ಮಹಾಂತೇಶ್ ದಡ್ಡಿ ರಾಜು, ಬನಶಂಕರಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಶಂಕರ್ ಹೆಬ್ಬಾಳ್, ಬಣಜಿಗ ಸಮಾಜದ ತಾಲೂಕು ಅಧ್ಯಕ್ಷ ಅಶೋಕ್ ಚಟ್ಟೇರ್, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಮುತ್ತು ಗಣಾಚಾರಿ, ಉದ್ಯಮಿದಾರ ಸೋಮಶೇಖರ್ ಅಣೆಪ್ಪನವರ್ ಅವರನ್ನ ಸನ್ಮಾನಿಸಲಾಯಿತು. ಎಸ್ಎ ಬೇವಿನಗಿಡದ್ ಸ್ವಾಗತಿಸಿದರು. ಸಿದ್ದನಗೌಡ ಕಾಶಿನಕುಂಟಿ ನಿರೂಪಿಸಿದರು.
ಈಗ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಶ್ರೀ ವೇದಮೂರ್ತಿ IB Hiremath, ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.